ತುಂಬಾ ಖುಷಿ ಆಗ್ತಾ ಇದೆ. ಇದು ಒಂದು ತುಂಬಾ ಖುಷಿಯ ಸಂಭ್ರಮ. ನಮ್ಮ ಒಂದು ಫಿಲಿಂ ಇಂಡಸ್ಟ್ರಿನಲ್ಲಿ ಡೈರೆಕ್ಟರ್ ಹಾಗೂ ಫಿಲಿಂ ಆಕ್ಟರ್ ಏನಿದಾರೋ ಇಬ್ರು ಮದ್ವೆ ಆಗ್ತಾ ಇದಾರೆ. ಇನ್ನ ಖುಷಿಯ ಸಂಭ್ರಮ ಏನಂದ್ರೆ, ಏನು ಜಾತಿ ರೀತಿ ಏನು ಡಿಫ್ರೆನ್ಸ್ ನೋಡದೆ ಇಬ್ರು ಮನ್ಸುಗಳು ಒಂದಾಗಿದೆ, ಎರಡು ಪರಿವಾರಗಳು ಒಂದಾಗಿದೆ. ಇದರಿಂದ ಸಮಸ್ತ ಕರ್ನಾಟಕದಲ್ಲೂ ನಾವ್ ಏನ್ ಕಲಿಬೇಕಂದ್ರೆ, ಎಲ್ಲ ಜಾತಿ ರೀತಿ ಬೇರೆ ಭೇದ ಭಾವ ಇಲ್ಲದೆ ನಾವು ಜೀವನ ಮಾಡ್ಬೇಕು, ನಾವು ಚೆನ್ನಾಗಿ ಒಂದಾಗಿ ಬರ್ ಬದುಕ್ಬೇಕು, ಒಂದು ತನದಲ್ಲಿ ನಾವು ಇರ್ಬೇಕು. ಹಾಗೂ ಹೇಗೆ ಇಲ್ಲಿ ಒಂದು ಚರ್ಚಲ್ಲೂ ದೇವಸ್ಥಾನದಲ್ಲೂ ಎಲ್ಲ ಕಡೆನೂ ನಮಗ್ ದೇವರೇ ಇದ್ದಾರೆ ಅಂತ ನಂಬಿಕೆ ಇಟ್ಕೊಂಡು ಇಲ್ಲಿ ಒಂದು ಅದ್ಭುತವಾದ ಮಿಲನ ನಡೀತಾ ಇದೆಯೋ, ನಾವೆಲ್ಲರೂ ಕರ್ನಾಟಕದಲ್ಲಿ ಈ ಒಂದು ಮದುವೆಯಿಂದ ಕಲ್ತು ಅಂತ ಒಂದು ಮಿಲನದ ಜೊತೆನೆ ಬದುಕ್ಬೇಕು, ತುಂಬಾ ಖುಷಿಯಾಗಿರ್ಬೇಕು. ಅಂಡ್ ಈ ತರ ನಮ್ಮ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಇನ್ನೊಂದಷ್ಟು ಮದುವೆಗಳಾಗ್ಬೇಕು, ನಾವೆಲ್ಲರೂ ಅವಾಗ ಅವಾಗ ತಿರ್ಗಾ ತಿರ್ಗಾ ಸಿಗ್ಬೇಕು ಅಂತಾನು ನನಗೆ ತುಂಬಾನೇ ಒಂದು ಆಸೆ. Because kannada ಇಂಡಸ್ಟ್ರಿನಲ್ಲಿ ಆರ್ಟಿಸ್ಟು, ಡೈರೆಕ್ಟರು, ಪ್ರೊಡ್ಯೂಸರ್ಸು ಎಲ್ಲರೂ ಒಂದ್ ಕಡೆ ಬಂದು ಸಿಗೋ ಕಾರ್ಯಕ್ರಮಗಳು ತುಂಬಾನೇ ಕಮ್ಮಿ ಇದೆ. ಆ್ಯಂಡ್ ಇನ್ನೊಂದಷ್ಟು ಅವಾರ್ಡ್ ಫಂಕ್ಷನ್ಸ್ ಆಗ್ಬೇಕು, ಇನ್ನೊಂದಷ್ಟು ಕಾರ್ಯಕ್ರಮಗಳಾಗ್ಬೇಕು, ಎಲ್ಲರೂ ಒಂದಾಗ್ಬೇಕು, ಮೀಡಿಯಾ ಅವರು ಅವಾಗವಾಗ ಭೇಟಿ ಆಗ್ಬೇಕು, ಇಂಡಸ್ಟ್ರಿ ಒಂದಾಗಿ ನಡಿಬೇಕು ಅಂತ ನನಗೆ ತುಂಬಾನೇ ಆಸೆ ಇದೆ. ಆ್ಯಂಡ್ ನಾನು ಮನ್ಸಿಂದ ತುಂಬಾ ಜೆಂಟಲ್ಮೆನ್ ಮನುಷ್ಯರು tarun sudhir ಸರ್. ತುಂಬಾ ವರ್ಷದಿಂದ ನಾನು ಅವ್ರಿಗೆ ಸಿ ಸಿ ಎಲ್ ಅಲ್ಲೆಲ್ಲ ಅಬ್ಸರ್ವ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ತುಂಬಾನೇ ಸ್ವೀಟ್ ಹಾರ್ಟ್ ಆದ ಹುಡುಗಿ sonal monteiro ಅವರು. ಅವ್ರಿಗೆ ಯಾವಾಗ್ಲೂ ಭಗವಂತನ ಆಶೀರ್ವಾದ ಇರ್ಲಿ, ಯಾವಾಗ್ಲೂ ನೂರಾರು ವಯಸ್ಸು ಅವ್ರು ತುಂಬಾ ಚೆನ್ನಾಗಿರ್ಲಿ, ತುಂಬಾ ಮಕ್ಕಳಾಗ್ಲಿ ಅವ್ರಿಗೆ ಅಂತ ದೇವರಲ್ಲಿ ನಿಮ್ಮೆಲ್ಲ ಮೀಡಿಯಾ ಮುಖಾಂತರ ಕೇಳ್ಕೊಳ್ತೀನಿ. ಧನ್ಯವಾದ.
ನಮ್ಮ ಆಪ್ತ ಗೆಳೆಯರು, ಹಿರಿಯ ಕಲಾವಿದರು, ನನ್ನ ಜೊತೆಯಲ್ಲಿ ಸುಮಾರು ಚಿತ್ರಗಳನ್ನು ನಾವು ಮಾಡಿದ್ದೀವಿ. ಅವ್ರ ಮಗ ಬಹಳ ಕಷ್ಟಪಟ್ಟು ಒಬ್ಬ ಕಲಾವಿದನಾಗಿ ಬಂದು ನಂತರ ಅವರು ಸಹ ನಿರ್ದೇಶಕನಾಗಿ ಬಹಳ ವರ್ಷಗಳಿಂದ ಕಷ್ಟಪಟ್ಟು ಏರು ಬೀಳ್ಗಳು ಕಾಣ್ತಾ ಒಬ್ಬ ಒಳ್ಳೆ ದಕ್ಷ ನಿರ್ದೇಶಕನಾಗಿ ಹೊರಹೊಮ್ಮಿದ್ದಾರೆ. ಈಗ ತಾನೇ ಅವರು ತಮ್ಮ ಸಾಂಸಾರಿಕ ಜೀವನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ದೇವರವ್ರಿಗೆ ಸದಾ ಸುಖ ಕೊಡ್ಲಿ, ಒಳ್ಳೆ ದಂಪತಿಗಳಾಗಿ ಆ ತಮ್ಮ ಜೀವನವನ್ನ ಸರಾಗವಾಗಿ ನಡೆಸಲಿ ಅಂತ, ಹಾಗೂ ಅವರಿಗೆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. Thank you very much.
ಆ, tarun sudhir ಹಾಗೂ sonal monteiro ಅವರಿಗೆ ಮೊದಲನೇದಾಗಿ ಶುಭಾಶಯಗಳು. Wishing them happy married life.
ತರುಣನ್ ಬಗ್ಗೆ ಹೇಳ್ಬೇಕಂದ್ರೆ I think ನಾನು ಆಫ್ ಸ್ಕ್ರೀನ್ ಗುರು ಅಂದ್ರೆ ಫಸ್ಟ್ ತರುಣನೇ. ಆ, ಯಾಕಂದ್ರೆ ಆನ್ the screen ನಾವು ಶೂಟಿಂಗ್ ಮಾಡುವಾಗ ದಿನಕರ್ ಸರ್ ನಾನು ಫಸ್ಟ್ ಪಿಕ್ಚರ್ ಡೈರೆಕ್ಟ್ ಮಾಡಿದ್ದು. ಸೊ ದಿನಕರ್ ಸರ್ ಜೊತೆ ನಾನು ಸೆಟ್ಟಿಗೆ ಹೋದಾಗ ಅವ್ರ ಗುರುಗಳು. ಬಟ್ ನಾವು ಶೂಟಿಂಗ್ ಹೋದಾಗ ನವಗ್ರಹ ಪರಿಚಯ ಆಗಿದ್ದು ನನಗೆ ತರುಣ್. ಸೊ ಅದ್ರ ಮುಂಚೆ ಲೈಕ್ ನಾವು ಶೂಟಿಂಗ್ ಹೋಗೋಕ್ಕಿಂತ ಮುಂಚೆ ಆ, ತರುಣ್ ಜೊತೆ ತುಂಬಾ ಕಾಲ ಕಳೀತಿದ್ದೆ. ಯಾಕಂದ್ರೆ ನನ್ನ ಫಸ್ಟ್ ಸಿನಿಮಾ. ಸೊ ನಾವೇನಾದ್ರೂ ಒಂದು ಡಿಸ್ಕಷನ್ ಇದ್ರೆ ರೂಮಲ್ಲಿ ಒಂದು ಡಿಸ್ಕಸ್ ಮಾಡೋದಾಗಿರ್ಬೋದು. ಆಮೇಲೆ ನಾನೇನಕ್ಕೆ ಗುರುಗಳಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಯಾಕಂದ್ರೆ ಸೆಟ್ಟಿಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ರಿಹರ್ಸಲ್ಸ್ ಎಲ್ಲ ಮಾಡ್ತಿದ್ವಿ. ಅದಕ್ಕೆ ತರುಣನೇ ನಮಗೆಲ್ಲ ಹೇಳ್ಕೊಟ್ಟು ಸ್ವಲ್ಪ ಡೈಲಾಗ್ಸು, ಸ್ಟೈಲು ಯಾವ ಥರ ಮಾಡ್ಬೇಕಂತ, I mean scenes ಎಲ್ಲ ಯಾವ ಥರ ಇರುತ್ತಂತ. ಯಾಕಂದ್ರೆ ಆ ಟೈಮಲ್ಲಿ ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡುವಾಗ ನನ್ನ ಫಸ್ಟ್ ಪಿಕ್ಚರ್, ಸೊ ಸ್ವಲ್ಪ ನರ್ವಸ್ ಆಗ್ತಿದೆ. So Tarun, I think he's been a great friend, well wisher, and wishing him all the very best. ಎಲ್ಲ ಒಳ್ಳೇದಾಗಲಿ. ದಂಪತಿ ಜೀವನ ಕಾಲಿಡ್ತಾ ಇದ್ದಾರೆ, ಸದಾ ಆ, ಖುಷಿ ಖುಷಿಯಾಗಿ ನಗ್ನಗ್ತಾ ಚೆನ್ನಾಗಿರ್ಲಿ. And one of the most hard working persons ನಾನು ನೋಡ್ದಂಗೆ ಆ, ತರುಣ್ ಸುಧೀರು. ಆ, ನವಗ್ರಹದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಅವರಿಗೆ ಸಿನಿಮಾ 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 ಬಗ್ಗೆ ಇರೋ ಒಂದು ಹುಚ್ಚು, ಒಂದು ಕ್ರೇಜು ಅವತ್ತಿಂದ ನೋಡ್ಕೊಂಡ್ ಬಂದಿದ್ದೀನಿ. And today he's proved as a very big director. So ಅವ್ರ ಲವ್ ಲೈಫಲ್ಲಿ, ಮ್ಯಾರೇಜ್ ಲೈಫಲ್ಲಿ ಎಲ್ಲ ಒಂದು ಸಕ್ಸಸ್ ಇರಲಿ ಅಂತ ಕೇಳ್ಕೊಂಡು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.